ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಮಾರಿಕಾಂಬಾ ಅಧ್ಯಕ್ಷರಾದ ನಾಗೇಂದ್ರ ಮತ್ತು ಕಾರ್ಯದರ್ಶಿ Suddi Sagara ಜೊತೆಗೆ ಮಾತನಾಡಿ, ಮಾರಿಕಾಂಬಾ ಹಿತರಕ್ಷಣಾ ಸಮಿತಿಯವರು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ನಾನು ನನ್ನದೇ ದುಡಿಮೆಯಿಂದ ಬದುಕುತ್ತಿದ್ದೇನೆ. ನನ್ನ ದುಡಿಮೆಯಿಂದ ಬಂದ ಹಣದಲ್ಲಿ ಮಾರಿಕಾಂಬಾ ತಾಯಿಗೆ ಸೇವೆ ಸಲ್ಲಿಸುತ್ತಿದ್ದೇನೆ. ಮಾರಿಕಾಂಬಾ ಹಿತರಕ್ಷಣಾ ಸಮಿತಿಯವರು ಇಲ್ಲ ಸಲ್ಲದ ಆರೋಪ ಮಾಡಿದ್ರೆ ತಾಯಿ ಮಾರಿಕಾಂಬಾ ನೋಡಿಕೊಳ್ಳುತ್ತಾಳೆ. ನಾನು ಅಧ್ಯಕ್ಷನಾಗಿ ನ್ಯಾಯಯುತವಾಗಿ ಕಮಿಟಿ ನಡೆಸಿಕೊಂಡು ಹೋಗುತ್ತಿದ್ದೇನೆ. ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ನಾವು ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆಯಿಂದಲೂ ನಮ್ಮ ವ್ಯವಹಾರವೇ ರಿಯಲ್ ಎಸ್ಟೇಟ್. ಯಾವ ಆಸ್ತಿ ಯಾರು ಬರ್ಸ್ಕೊಂಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ಯಾರು ಒಬ್ಬರು ನಮ್ಗೆ ಬೆಳಕು ತೋರಿಸಂತ ವ್ಯಕ್ತಿಗಳು ಇಲ್ಲ. ಇವರೇ ಒಬ್ಬನಾಗಿ ಇವ್ರು ರಿಯಲ್ ಎಸ್ಟೇಟ್ ಇಂದ ದುಡ್ಡು ಮಾಡಿದ್ರು, ರಿಯಲ್ ಎಸ್ಟೇಟ್ಗೆ ರಸ್ತೆ ಬಿಟ್ಕೊಟ್ರು, ಅದಕ್ಕೆ ಯಾವುದು ನಮಗೆ ಅದಕ್ಕೆ ಸಂಬಂಧ ಇರ್ತಕ್ಕಂಥ ವಿಚಾರ. ನಾವು ಬೆಳಗ್ಗೆ 8 ಗಂಟೆಗೆ ಇದ್ರೆ ರಾತ್ರಿ 10 ಗಂಟೆ ತನಕ ದುಡಿಯೋರೆ. ನಾವು ಬಂಡವಾಳ ಹಾಕ್ತೀವಿ, ಬಂಡವಾಳ ತೆಗಿತೀವಿ. ಯಾರ ಆಸ್ತಿ ಆಗ್ಲಿ ಯಾರು ಹೊರಗಡೆಯವ್ರದ್ದಾಗ್ಲಿ ಬರ್ಸ್ಕೊಂಡೆ ನಾವು ವ್ಯವಹಾರ ಮಾಡ್ತಾ ಇಲ್ಲ. ದೇವಸ್ಥಾನದಿಂದ ಒಂದು 50 ರೂಪಾಯಿ ಸಮೇತ ನಮ್ಮ ಸ್ವಂತಕ್ಕೆ ಯೂಸ್ ಮಾಡ್ಕೊಂಡಿಲ್ಲ ಇವತ್ತುವರೆಗೆ. ನಮ್ಮ ಕೈಯಿಂದಲೇ ಹಾಕಿ ಮಾಡಿದ್ವಿ ಬಿಟ್ರೆ, ಇವ್ರು ಬಾಯಿಗೆ ಬಂದಾಗ ಮಾತಾಡ್ತಾರೆ ಅನ್ನೋದಕ್ಕೆ ಬಿಟ್ರೆ ಅವರು ಪ್ರೂಫ್ ಮಾಡಿ ತೋರಿಸ್ಬೇಕು, ನಾವು ದೇವಸ್ಥಾನದಿಂದ ಮಾಡಿದೀವೋ ಎಲ್ಲಿಂದ ಮಾಡಿದೀವಿ ಅಂತ. ನಮ್ಮ ಮರ್ಯಾದೆ ತೆಗಿತಾ ಇದಾರೆ ದೇವಸ್ಥಾನದ ಜೊತೆಗೆ, ಮಾರಿಕಾಂಬೆ ಜೊತೆಗೆ ನಮ್ದು ಮರ್ಯಾದೆ ತೆಗಿತಾ ಇದಾರೆ. ನಾವೇನಾದ್ರು ಯಾವಂತಾರ್ಗ ಮೋಸ ಮಾಡಿ ಯಾರಿಗ 10 ರೂಪಾಯಿ ತಿಂದಿದ್ರೆ ಇವ್ರು ತೋರ್ಸ್ಕೊಡ್ಬೇಕಲ್ವಾ? ಸುಮ್ಮನೆ ದೇವಸ್ಥಾನದ ಇದರಿಂದ ನೀವು ಉಪಾಧ್ಯಕ್ಷ ಆಗಿದ್ದು ಜನಗಳು ಆಯ್ಕೆ ಮಾಡಿ ಅಧ್ಯಕ್ಷರನ್ನ ಮಾಡಿದ್ರೆ ಬಿಟ್ರೆ ಇವ್ರು ಯಾರು ಮಾಡಿದ್ದಲ್ಲ ನನಗೆ ಅಧ್ಯಕ್ಷರನ್ನ. ಇಡೀ ಜನರಲ್ ಬಾಡಿನಲ್ಲಿ ಮಾಡಿರ್ತಕ್ಕಂಥ ಇದು ಅಧ್ಯಕ್ಷರಾಗಿ ನೀವು ಮಾಡೋ ಶಕ್ತಿ ಇದೆ ಮಾಡಿ ಅಂತ ನಾವು ಮಾಡ್ಕೊ ಬಂದಿದೀವಿ. ನಮ್ಮ ಕೈಯಲ್ಲಿ ಆಗಿದೆ ಒಳ್ಳೇದು ಮಾಡಿದೀವಿ ಬಿಟ್ರೆ ಹಾಳು ಮಾಡಿಲ್ಲ, ಆಯ್ತಾ? ಸಣ್ಣ ಪುಟ್ಟ ತಪ್ಪು ಒಪ್ಪುಗಳು ದೇವಸ್ಥಾನದಲ್ಲಿ 35 ಜನ 40 ಜನ ಇದ್ದಾರೆ, ಸಾವಿರಾರು ಜನ ಜಾತ್ರೆ ಮೇಲೆ ಬಂದು ಸೇರ್ಕೊಂತಾರೆ, ಅವ್ರುಗಳು ಮಾತಾಡ್ತಾರೆ, ಅವ್ರವ್ರ ಜಗಳ ಆಡ್ತಾರೆ ಬಿಟ್ರೆ ನಮ್ಮಗಳಿಂದ ತಪ್ಪುಗಳು ಆಗಲ್ಲ ಅಂತ ಹೇಳಲ್ಲ. ಸಣ್ಣ ಪುಟ್ಟ ತಪ್ಪುಗಳು ಆಗಿರ್ತವೆ, ಆದ್ರೆ ಯಾವ ಲೋಪದೋಷಗಳು ನಾವು ಮಾಡಿಲ್ಲ, ಆ ತರ ಯಾವ ದಂಧನೂ ಮಾಡಿಲ್ಲ, ಆಯ್ತಾ? ಇವರು ಬಾಯಿಗೆ ಬಂದಾಗೆ ರಿಯಲ್ ಎಸ್ಟೇಟ್ ಮಾಡಿದ್ರೆ ನಮ್ ದಂಧೆ ಅದು, ನಮ್ಮ ವೃದ್ಧಿ ಅದು, ನಮ್ಮ ವೃದ್ಧಿ ಅದು, ನಮ್ಮ ವೃದ್ಧಿನ ನಾವು ಮಾಡ್ಕೊಂಡ್ ಬಂದಿದೀವಿ. ಯಾವ ದೇವಸ್ಥಾನದ ಹಣಕಾಸಿನಿಂದ ಮಾಡಿಲ್ಲ, ಯಾವ ಇದರಿಂದಲೂ ಮಾಡಿಲ್ಲ, ಆಯ್ತಾ?
ಈ ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸಿದವ್ರು ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಮತ್ತೆ ಎರಡನೇದಾಗಿ ಇನ್ನೂ ಹೆಚ್ಚಿನ ದೇವತಾ ಕಾರ್ಯಗಳನ್ನ ಮಾಡೋದಕ್ಕೆ ಜನರ ಸಹಕಾರ ತುಂಬಾ ಇದೆ. ಇದೇ ರೀತಿ ಮುಂದುವರೆದು ಯಾರೇ ಬರ್ಲಿ, ನಾವಲ್ಲ ಯಾರು ಬಂದ್ರು ದೇವತಾ ಕಾರ್ಯಗಳು ನಡಿಬೇಕು, ಮುಂದೆ ದೇವಸ್ಥಾನದ ಅಭಿವೃದ್ಧಿ ಆಗ್ಬೇಕು, ಮತ್ತೆ ಇನ್ನೂ ಹೆಚ್ಚಿಗೆ ಭಕ್ತರು ಬರೋ ಹಾಗೆ ಆಗ್ಬೇಕು ಅಂತ ಹೇಳ್ಕೊಂಡು ಹೇಳ್ತೀನಿ.